Hi friends, Shreetha vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಬ್ಬಿಣದ ಪಾತ್ರೆಗಳನ್ನ ಹೇಗೆ ಬಳಸೋದು, ಹೊಸ ಪಾತ್ರೆಗಳನ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪಾತ್ರೆನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಒಣಗಿಸ್ಕೊಂಡು ಇಟ್ಕೊಂಡಿದ್ದೆ. ಈಗ ಗ್ಯಾಸ್ ಹಚ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಪಾತ್ರೆಗೆ ಉಪ್ಪನ್ನು ಹರಡಿಸ್ಕೊಂಡಿದ್ದೀನಿ, ಪುಡಿ ಉಪ್ಪು. ನಾನಿಲ್ಲಿ ರೆಡ್ ಸಾಲ್ಟ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ವೈಟ್ ಸಾಲ್ಟ್ ತೊಗೊಂಡು ಈ ಥರ ಒಂದು ಸ್ಪೂನ್ ಪುಡಿ ಉಪ್ಪನ್ನು ಪಾತ್ರೆಗೆಲ್ಲ ಹರಡಿಸ್ಕೊಂಡು ಈರುಳ್ಳಿಯಿಂದ ಎಣ್ಣೆ ಹಚ್ಕೊಂಡು ಪಾತ್ರೆಗೆಲ್ಲ ಹಚ್ಚಬೇಕು, ಈರುಳ್ಳಿಯಿಂದನೇ ಹಚ್ಚಬೇಕು. ಈ ಥರ ಮಾಡೋದ್ರಿಂದ ಪಾತ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ, ತುಕ್ಕು ಹಿಡಿಯೋದಿಲ್ಲ ಬೇಗ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಆದಷ್ಟು ಹೊಸ ಪಾತ್ರೆ ತಂದಿದ್ದ ದಿನ ಅಥವಾ ಮಾರನೇ ದಿನನೇ ಈ ಥರ ಮಾಡೋದು ಒಳ್ಳೆಯದು. ತುಂಬ ದಿನ ಇಟ್ಟರೂ ಅದು ಅಲ್ಲೇ ತುಕ್ಕು ಬಂದಾಗ ಆಗುತ್ತೆ. ನಾನು ಕೂಡ ತುಂಬ ದಿನ ಹಾಗೆ ಇಟ್ಟಿದ್ದೆ, ಹಾಗಾಗಿ ಒಂದೊಂದು ಕಡೆ ಸಣ್ಣಕ್ಕೆ ತುಕ್ಕು ಬಂದಾಗಾಗಿದೆ. ನೀವು ಆ ಥರ ಮಾಡಬೇಡಿ. ತಗೊಬಂದಿದ್ದ ದಿನ ಅಥವಾ ಅದ್ರ ಮಾರನೇ ದಿನನೇ ಈ ಥರ ಮಾಡಿ ಇಟ್ಕೊಳ್ಳಿ, ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬು ಫ್ರೀಯಾಗಿ ಮಾಡ್ಕೋಬೋದು ನೀವು. ಹಾಗೆ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ thank you, thank you. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.